ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Lakshmi sutagatti ಜಿಲೇಬಿ ತಿನ್ನಕತ್ತೀನ್ರಿ ಗೈಸ್. ಅದಕ್ಕಿಂತ ಮುಂಚೆ
ಅಲ್ಲೇ ಬಾಯ ಇಟ್ಟು ಬಾಯಾಗ ಇಟ್ಟು ಹೋದ ಪಟ ಪಟ ಮತ್ ನನ ಮುಕ್ಕರ್ತಾವ. ನನ ಮುಕ್ಕರ್ತ ಅಂದ್ರ ಮತ್ತೆ ತಿನ್ನಕಾಗಲ್ಲ ನೋಡು, ಸಂಡಾಸ್ ಮಾಡಿ ಹೋಗ್ಬಿಡ್ತಾವ.
ಜಿಲೇಬಿ ನೆಕ್ಸ್ಟ್ ತಿಂದ ನೆಕ್ಸ್ಟ್.
ಕೇಳಿ ಇನ್ನೊಂದ್ಸಲ.
ಹ್ಞೂ ಹೌದಾ.
ಊಟ
ಹ್ಞೂ
ಜಿಲೇಬಿ ತಿನ್ನ ಬಾಯ ಬಾಯ ಪಟ ಪಟ ಕಚ್ಚಾ ಪಚ್ಚ ಮಾಡಿಬಿಡದ.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Lakshmi sutagatti ಮಾತಾಡಕತ್ತೀನಿ.
ಹ್ಮ್ ಪ್ರೀತಿ ಅಲ್ಲದ, ಪ್ರೀತಿಯ Lakshmi sutagatti ಅದ. ಪ್ರೀತಿ ಅಂತ ಹಾಕೊಂಡ್ ಇನ್ನೊಂದ್ ನಾಲ್ಕೈದು ಹಾಕೊಂಡ್ಬಿಡು ಬಾಯಾಗ.
ಸ್ವಲ್ಪ ತಿನ್ನಾಕ ಬಾಯಾಗ ಸ್ವಲ್ಪ ಜಾಸ್ತಿ ಆಗೈತ್ರಿ.
ಅಲ್ಲಿ ಹೋಗಿ ಬುಗನೇನ ಐತ್ ನೋಡು.
ಹಾ ಓಕೆ, ಕಾಸತಿಲ್ಲ ಮಂದಿಗೆ ಯಾರಿಗೆ.
ಹಾ ಹಾ ಓಕೆ. ಹಾ ready, three two one action.
ನಮಸ್ಕಾರ ರೀ ಅವ್ನ ಅವನ ಅಕ್ಕಿ ಜಿಲೇಬಿ ತಗೊಂಬರ್ತಾಳಂತ್ರಿ ಗೈಸ್. ಹಾ ನಮಸ್ಕಾರ ರೀ, ನಾನು ನಿಮ್ಮ
ರೆಡಿ, ಇನ್ನೊಂದ್ಸಲ ready, three two one action. Cut it.
Guys
Ready, three two ರೇ ಹೇಳ ಅಕ್ಕ.
ಹೇಳ್ತೀನಿ.
Ready, three two one action.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Lakshmi sutagatti ಮಾತಾಡತ್ತೇನೆ. ನೀವು ಏನಪ್ಪಾ ವಿಷಯ ಅಂತ ಅದು ಹೇಳೋಕ್ಕಿಂತ ಮುಂಚೆ ಎಲ್ಲರಿಗೂ ನನ್ನ ಚಾನಲ್ಗೆ welcome. Welcome ಹೇಳೋಕ್ಕಿಂತ ಮುಂಚೆ ಹಾಕಿದ್ರಿ ಯಪ್ಪ, ನೀನ್ welcome ಮಾಡ್ಕಲ್ಲಕಲ್ಲ ನೀ ಬಿದ್ದಿ. ಗೈಸ್ ನೋಡ್ರಿ ಗೈಸ್, ಜಿಲೇಬಿ ತಿನ್ಕೊಂತ ನೋಡಿ ಎಷ್ಟು ಎಷ್ಟು ಸ್ವೀಟ್ ಐತಿ.
ಬಾಯಿ ಪಾಟ್ನ ಇಟ್ಟು ತೊಂದಿರ್ತಾರ ನೋಡು.
ಅವ್ವ ಯವ್ವ ಕಟಿ ಕಟಿ. ಹ್ಮ್
ಊಟ ಮಾಡಿ ನಾನು ಈಗ ಮಮತೆ ಕಳೆದು ಏನೋ ಹಾಡದಪ್ಪ ಅದು. ನಾ ಒಂದು ಹಾಡಾಡ್ಲಾಕ. ಮಮತೆ ಕಳೆಯೋ ಜಿಲೇಬಿ ತಿನ್ನು.
ನೀರು ಕೊಡ್ಬರ್ತದೆ,
ಆಕಿ ಏನ್ ಮಾಡ್ತಾವ ನೋಡಬ್ರ ಬರ್ರಿ. ವಾವ್, ಸೊಂಡಿ ಐತಿ ಕುಡಿಬಾರ್ದ ನೀನ?
ಎತ್ತರಿಸಿ ಕುಡಿಬಾರ್ದಂದ್ರಿ, ನೆತ್ತಿಗೆ ಹರ್ತದಂತ್ರಿ.
ಹಾ ಮತ್ತ ಸೊಂಡಿ ಅದು ಕುಡ್ದ
ಸೊಂಡಿ ಅದು ಕುಡಿಬೇಕಂದ್ರಿ. ಒಂದೇ ಇಲ್ಲ ಬರ್ಬೇ ಯಾರು ತಿನ್ನೋದು?
ಬೆರ್ಪೆ ಎಲ್ಲ ಖಾಲಿ ಮಾಡ್ಯಾರ ನೋಡಿವ್ರು.
ನಾ ಒಂದೇನೆ ಅವಾಗ ಒಟ್ಟು ಕೊಟ್ರ ಸ್ವಲ್ಪ ಒಂದು ಪೀಸ್ ಅಟ್ಟ ಕೊಟ್ರ ನಾನು ಕೊಡಲಿಲ್ಲ ಇವ್ರು. ಆಮೇಲೆ ಮತ್ತೆ ಎಲ್ಲಿ ಕೊಟ್ಟಿನಿ ನನಗ? ಅವಾಗ ಕೊಟ್ಟಿ ನಾನು ನೀ ಕೊಟ್ಟಿ ಇಷ್ಟ ತಗೊಂಡೆ ನಾನು ಚೂಕ.
ಸಲ ಕೊಟ್ನೆ. ಇನ್ನೊಂದ್ ತಗೋ, ಇನ್ನೊಂದ್ ತಗೋ, ಇನ್ನೊಂದ್ ತಗೋ.
ಆಮೇಲೆ ತಿನ್ಬೇಕಂತ ಅಂದ್ರೆ ನೀ ಖಾಲಿನೇ ಮಾಡಿಬಿಟ್ರಿ.
ಹ್ಮ್ ನಾ ನಾ ತಿಂದಿಲ್ಲ.
ನನಗೇನು ಗೊತ್ತು, ನನಗೇನು ಗೊತ್ತು ನೀವು ಖಾಲಿ ಮಾಡ್ತೀರಂತ. ಮೇಕ ಮೇಕ ಎಲ್ಲ ತಿಂದು ಖಾಲಿ ಮಾಡ್ತೀರಿ ಸಾಕು ಹುಚ್ಚಾತ್ ಎಲ್ಲ ತಿಂತದ ಕೊಡೋದಕ್ಕೆ.
ತಗ್ಗತಿ ತಿಕ್ಕತಿ ತಗ್ಗತಿ ತಿಕ್ಕತಿ.
ಮಣ್ಣಿನ ಮಕ್ಕಳು ಇವಳು ಕೊಡಗೈ ತಾನಿ, ಕೋಟಿಗೊಂದು ಮನೆತನವು ಎಲ್ಲ ನಾಯಿಗೆ ಜಿಲೇಬಿ ತಿನ್ಸವಳು. ಹೆಂಗದೆ ನನ್ನ ಹಾಡು? ಚಲೋ ಐತೆ ಆಕ.
ಬಂದ್ರ ಗಿರ್ನಿ ಹೋಗಿರ್ಲ.
ಮಸ್ತ್ ಐತಪ್ಪ.
ಕರೆಂಟ್ ಬಂದ್ರ ಗಿರ್ನಿಗೆ ಹೋಗ್ಬೇಕಾ ಆಗ್ಲ್ವಾ?
ಗೈಸ್ ಗೈಸ್ ಇವತ್ತ ನಮ್ಮ ಹಿತ್ಲ ಕ್ಲೀನ್ ಕ್ಲೀನ್ ಮಾಡ್ಕ್ಯಾರ ಹೂವಿನ ಗಿಡ ಹಚ್ಚೋದು ನಡತ್ರಿ. ಫಸ್ಟ್ ಈಗ ಪ್ರೋಗ್ರಾಮ್ ನಡತೈತ್ರಿ.
ಪ್ರೋಗ್ರಾಮ್ ನಡಿಯತ್ತೈತ್ರಿ.
ಈಗ ಇದು ಮಲ್ಗಿ ಗಿಡ ಹಚ್ಚಾರಂತ್ರಿ ಗೈಸ್.
ಮಾತಾಡಕ್ ಬರ್ತದಲ್ಲ ನಿನಗ?
ಗೈಸ್ ನಂಗೆ ಮಾತಾಡಕ್ ಬರಲ್ರಿ ಗೈಸ್.
ಓ
ನಿನ್ನಿಂದ ಗಂಟ್ಲೆ ಸರಳ ಆಗೇನ್ರಿ, ಸುಮ್ಳ ಬರಾಗನಿಂದ ಗೈಸ್.
ಸುಮ್ಮನೆ ತಗೋ.
ಅಲ್ಲಿ ನೋಡ್ರಿ ಗೈಸ್, ಅಲ್ಲಿ ಅಲ್ಲಿನೂ
ಮತ್ತ ಅಲ್ಲೇ ನೆಕ್ಕಿ ಮತ್ತ
ಥೂ, ನನ್ ಮೊಳ ಸುಮ್ಳೆ ಇಲ್ಲ.
ಮತ್ತ ಅಂದಲ್ಲ ಮತ್ತ
ಬರಾಕತ್ತೈತಿ ಅಂದ್ ಇನ್ನೂ ಬಂದಿಲ್ಲ ಅದ.
ಹಂಗ ಬಂತಂದ್ರ ಮುನ್ನ ನುಗ್ಬೇಡ ಅಂತ ಹೇಳಿದ್ದ.
ಅಲ್ಲಿ ನೋಡ್ರಿ ಆಕಿ ಪುದೀನ ಹೆಂಗ ಹಚ್ಚತ್ತಾಳ್ರಿ.
ಪುದೀನ ಪುದೀನ ಮತ್ತೆ ಬಾಯ್ ಹಾಕೊಂಬಿಡೋದು.
ಜಾತ್ರೆ ಅಂತೂ ಮುಗಿಸ್ಕಾರ.
ಈ ನಾಯಿ ಬಾಯಾಗ ಬಾ ಕೈ ಹಾಕಿರ್ರಿ ಕಡಿಯಲ್ರಿ, ಹೊಟ್ಟೆ ಕಡಿಯಲ್ರಿ ನಾಯಿ ಬಾರಿ ಅದ ರೀ.
ಇಲ್ಲಿ ನೋಡಿಲ್ಲ, ನಾನು ನಿನಗೆ ಜಾತ್ರೆ ಏನ್ ಕೊಡ್ಸಂತ ಹೇಳಿದ್ನಿ, ನೀ ಏನ್ ಕೊಡ್ಸಿದೆ ನನಗ? ಜಾತ್ರೆ ಕೊಡಸ್ಬಾ ಅಂತಂದ್ರ ಇಲ್ಲ ನಾ ಬರಂಗಿಲ್ಲ, ನನ್ನ ಜೊತೆ ಜಗಳ ತಕೊಂಡ್ ನಿಂತ್ ನೋಡ್ರಿ ಗೈಸ್. ಇದು ಅಂದ ಕೈ ಹಿಂಗ ಶೇ ಹ್ಯಾಂಡ್ ಶೇಕ್ ಹಿಂಗ್ ಕಲ್ಸಿ ನಾನು ಹಿಂಗಲ್ಲ, ಹೆಂಗದ ಹ್ಯಾಂಡ್ ಶೇಕ್ ಮಾಡೋದು? ಅಲ್ಲ ಮಂದಿ ಹಿಂಗ್ ಮುಂದೆ ಹಸೆ ಮಾಡ್ಕೊಂತ ನೀನ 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 ನಿದ್ದೆ ನಿದ್ದೆ ಆಮೇಲೆ ಮಾಡೋದು. ಹ್ಯಾಂಡ್ ಶೇಕ್ ಮಾಡಂದ್ರ ಹ್ಯಾಂಡ್ ಶೇಕ್ ಮಾಡಂತಂದ್ರ ನಾಟಕ ಮಾಡ್ತಾನ್ರಿ ಅವ. ಯಾಕಂತಂದ್ರ ನಾಟಕ ರಜಾ ಅದಲ್ರಿ.
ಬಾಯ ಬಾ- ಏ, ಅದ್ರ ಬಾಯಾಗ ಕೈ ಹಾಕ ಕೈ ಹಾಕ ಕೈ ಹಾಕಿರ ಏನ್ ಮಾಡಲ್ಲ ಅದ.
ಬಾಜ್ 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 ಬಾಜ್.
ಏ, ಬಾ ಕೈ ಹಾಕಕ್ಕ.
ಕಚ್ಚಲ್ ಕಡ್ದೈತೆ.
ಇಲ್ಲ ಕಡಿಯಲ್ಲದ, ಆ ಅಂತ ತೆಗ್ದಿರ್ತದ ಬಾಯ್.
ನೆಕ್ತದ ಇದು ಜಿಲೇಬಿ.
ಯಾಕಲ್ಲ.
ಸಾಕ್ ಬಿಡು. ನಿನ್ನ ಮಕ್ಕಳನ್ನ ಕರ್ಕೊಂಬ್ರು ಹೋಗು ಒಂದ್ ಯಾರನ್ನಾರ, ನಿನ್ನ ಮಗಳರ.
ಚೆನ್ನಾಗಿ ಕುಂಬ ಅಂತ ಹೇಳೋದು.
ಚಡ್ಡಿ
ಚಡ್ಡಿ ಚಡ್ಡಿ ಚಡ್ಡಿ.
ಅಂತ ಹೇಳೋದಕ್ಕೆ ನೋಡಿ ಹೆಂಗ.
ಏಯ್ ನಿನ್ ನಂಗೆ ಬೇಡ, ನಿನ್ ಹೆಂಡ್ತಿ ನಿನ್ ಮಕ್ಳು ಕರ್ಕೊಂಬ್ರು ಹೋಗ. ಹೊಡ್ಯಾತಿಲ್ಲ ಬಾರೋಲ್ಲ ನೀನ್ ಆತ ಏನ್ ತಿನ್ನಾಕ ಮನ್ ತಿನ್ನಾಕ ಕಸ ಬರಗದ್ದು ಏನೋ ಜಿಲೇಬಿ ಇದಿತ್ತನ ಅಲ್ಲಿ ಮಣ್ಣು ಮುಕ್ಕೈತಿ, ಅಲ್ಲಿ ಚಲೋದ್ ಹಾಕಿರ್ ತಿನ್ಲಿಲ್ಲ ಅದು ಬಾಡಿನ ಮಗ. ಹ್ಮ್. ಏಯ್ ನಿನ್ ಹೆಂಡತಿ ನಿನ್ ಮಕ್ಳು ಕರ್ಕೊಂಬರ ಒಂದ್ ಒಂದ್ ಮಕ್ಳು ತಗೊಂಬಂತ.
ಮದ್ವಿ ಮಾಡ್ಸೊಂಬರ್ರಿ, ಅದು ಮಕ್ಳ ಮಾಡ್ಕೊಂಬರ್ತದ.
ಕುಂಬ ಅಂತ ಹೇಳೋದು.
ಯಾಕ ಮದ್ವಿ ಮಾಡ್ಸೊಂಬ್ರಿ, ಅದಕ್ಕೂ ಮಕ್ಳ ಮಾಡ್ತದ ಅದು.
ಹಾ
ಮಾಡ್ತದಲ್ಲ ಮಾಡ್ತದ.
ಸಾಕ್ ನಿಮ್ ಕಿರಿಕಿರಿ ನನಗಂತೆ.
ನಾಯಿ ಒದ್ರಾಕತ್ತ ಹೋದ್.
ನಾ ಎಲ್ಲ ಐತಿ ನೋಡು, ನಾ ಕಿಮ್ಮಿ ಹಂಗ ಚುರ್ರು ಅಂತದ್ರು ಹೋತ ಅಲ್ಲಿ ಹೋತ್ ಹೋತ್.
ಒಯ್ತ್ರಿ ಅದ ಇವ್ರು ನೋಡ್ರಿ.
ಅರಿ ಬಲತಕ್ಕವು ಅಲ್ಲಿ.
ಮಮತೆ ಕಡಿಯೋ ಜಗಳಕ್ಕೆ ನೀ ತಲೆ ಬಾಗದು.
ನೀವು ಒಂದು ಫೋಟೋ ಹೊಡೆಯಬೇಕು.
ನಂಗೆ ಹೊಡ್ಯಾಕ್ ಬರ್ಲ್ರಿಪ್ಪ ಫೋಟೋ, ನಂಗೆ ಹೊಡ್ಯಾಕ್ ಬರಲ್ಲ.
ರಪ್ಪನೆ ಬೀಳುತ್ತೆ, ರಪ್ಪ ರಪ್ಪ ರಪ್ಪನೆ ಬೀಳುತ್ತೆ.
ಇನ್ನೊಂದ್ಸಲ ಪೋಸ್ ಕೊಡು, ಹೊಡೆಯಲ್ಲ ನಾನು. ಊಟ ಮಾಡಿ ಮಕ್ಕೋ.
ಬಾ, ಅಲ್ಲೇನೋ ಹಚ್ಬೇಕಂತ ಹಚ್ಬೇಕು, ಕೆಲಸ ಮಾಡ್ಬೇಕು. ಗಿರ್ನಿಗೆ ಹೋಗ್ಬೇಕು, ಲೈಟ್ ಬಂದ ನೋಡಂತ.
ಹರಪ್ಪನೆ ಬೀಳುತ್ತೋ ರಾಜ, ರಪ್ಪನೆ ಬೀಳುತ್ತೋ ರಪ್ಪ ರಪ್ಪ.
ಯಾರಿಂದ ನಂಗೆ
ಇಲ್ಲಿ ಉಂಟು, ಇಲ್ಲಿ ಉಂಟು, ಅಲ್ಲಿ ಉಂಟು, ಇಲ್ಲಿ ಉಂಟು, ಅಲ್ಲಿ ಉಂಟು, ಇಲ್ಲಿ ಉಂಟು.
ಏನದ?
ಪಪ್ಪಾಯಿ ಗಿಡ
ಕಿತ್ ಏನ್ ಮಾಡಕ್ ಅಲ್ಲೇ ಊರಾಗ
ನೋಡ್ರಿ. ಒಂದು, ಎರಡು, ಮೂರು, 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 ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು ಪಪ್ಪಾಯಿ ಗಿಡ ಅದಾವೆ.
ಅಲ್ಲಿ ಹಿಂಗ ಮಾಡ್ತಾಳ ಯಾಕೆ? ಎಲ್ಲ ಕಿತ್ತ ಬಿಡ್ತಾಳ.
ಅಲ್ಲೊಂದು ಸಣ್ಣದು ಹುಟ್ಟ ಆತಂತ ಹತ್ತು, ಅಲ್ಲೊಂದು ಒಂಬತ್ತು.
ಹ್ಮ್ ಹೂವಿನ ಸಲುವಾಗಿ ಅದೆಲ್ಲ.
ಇಲ್ಲಿ ಅದ ರೀ ಸಣ್ಣದು, ಅದು ಬೇ ಅಲ್ಲಿ ಬೇರೆ ಇದ್ರಿ.
ಕಲ್ಲಂಗಡಿ
ಹತ್ತು ಹನ್ನೊಂದು ಪಪ್ಪಾಯ ಗಿಡ ಅದಾವೆ.
ಎಲ್ಲಿ
ಯವ್ವ ಯಮ್ಮ ಇಬ್ರು ಕೇಳ್ರಿ.
ಅವನ್ ಬಾಜು
ಇವು ಕುರೊಳಗ ಮೊನ್ನೆ ಹರಿದಿವಲ್ಲ ನಾವು ಎಲ್ಲ. ಅಲ್ಲೂ ಎರಡು ಮಾವಿನ ಹಣ್ಣಿನ ಗಿಡ ಅದಾವು, ಎರಡು ತೆಂಗಿನ, ಮೂರು ತೆಂಗಿನ ಗಿಡ ಅದಾವು. ಏ ನಾಲ್ಕು ಅದಾವನ ತೆಂಗಿನ ಗಿಡ. ಅಲ್ಲಿ ಪ್ಯಾರ್ಲಿನ ಹಿಂಗೆ ಗಿಡ ಅದ. ಹೆಂಗದ ನೋಡ್ರಿ ಪ್ಯಾರ್ಲಿನ ಗಿಡ. ಇಲ್ಲಿ ಒಲಿ ಅದ ರೀ, ಜಳಕ ಮಾಡಕ್ಕ, ಕಾಸ್ಕೊಳಕ. ಇಲ್ಲಿ ಈಕೆ ಅದಾಳ್ರಿ, ಇಲ್ಲಿ ಈಕೆ ಅದಾಳ್ರಿ, ಇಲ್ಲಿ ನಮ್ಮ ಅಮ್ಮ ಅದಾಳ್ರಿ, ಇಲ್ಲಿ ಈಕೆ ಅದಾಳ್ರಿ ನಮ್ಮವ್ವ, ಇಲ್ಲಿ ಸಣ್ಣವ ಅದಾರ್ರಿ.
ಮ್ಯಾಲ ಮಡ್ರಾಜ್ ಗುಡು ಗುಡು ಅನ್ನತನ್ರಿ.
ಇಲ್ಲಿ ಮ್ಯಾಲ ಮಳೆರಾಜ ಅದಾನ್ರಿ, ಮಳೆರಾಜ.
ಬರ್ತೇನಿ ಬರ್ತೀನಿ ತಡಿ ಮಗನ ಬರ್ತೀನಿ ಅಂತ ಅನ್ನತಾನ್ರಿ ಗೈಸ್.
ಊಟ ಮಾಡಿ ಬರತ್ತೀನಿ.
ಊಟ ಇಲ್ಲ, ಚಾ ಕುಡಿಯಾಕತ್ತಾನಂತಿ. ಒಂದ್ ಐದ್ ನಿಮಿಷ ಲೇಟ್ ಆಗತ್ತ ಹೇಳಿ ನೋಡುದು. ಆ ಕಡೆನೂ ಗುಡು ಗುಡು ಅನ್ನತೈತ್ರಿ.
ಅಯ್ಯ ಊಟ ಮಾಡಿ ಬರ್ತದ.
ಚಾ ಕುಡಿಯ ಅಮ್ಮ, ಹೌದಿಲ್ಲ ಬೇ ಅಮ್ಮ? ಮಡ್ರಾಜ್ ಚಾ ಕುಡಿಯತನ ಇಲ್ಲಿ ಯಾಗ ಹಂಗಲ್ಲ ಅದು. ನಂದಿ ಇಲ್ಲ ನೋಡಮ್ಮ, ನಂದು ಹಿಂಗ್ ತೆಗಿಯದ
ಆಕಿ ಕೈಲ, ಆಕಿ ಕೈಯಲ್ಲಿ ತೆಗಿಯಕ್ಕಾಗಲ್ಲ.
ಎಷ್ಟು ಗಟ್ಟಿ ತಿಂತಾರ ತೆಗಿಯದ ಈಗ.
ಎಣ್ಣೆ ತೆಗೆ ಯಾವ ಹೊಲ್ದಾಗ ಕೆಲಸ ಮಾಡಿ ಅಲ್ಲಿ ಮೊನ್ನೆ ಅದು, ಮೊನ್ನೆ ಅದು ಅಂತ ನೋಡು, ಮೊನ್ನೆ ವರ್ಷ ಅದು
ಯಾವಾಗ ಸರಿ ಅಲ್ಲ, ಮೊನ್ನೆ ವರ್ಷ ನಾನ್ ಈಕಿ ಹಿಂಗ್ ಹಿಂಗ್ ಕಸ ತೆಗಿಯತ್ತಲ್ರಿ, ನಾನು ಹಿಂಗ್ ಹಿಂಗ್ ತೆಗಿಯತ್ತಲ್ರಿ ಗೈಸ್.
ನಾಲ್ಕೈದು ವರ್ಷ ಆತು. ನೀ
ಸಾರ ನೆಲ ಗ್ಯಾಪ್ ಆಗೈತಿ.
ನಮ್ಮಮ್ಮ ನೋಡಿಲ್ಲ ಹೆಂಗ್ ತೆಗಿಯತ್ತ.
ನಾನು ತೆಗಿತೇನೆ ನೋಡ್ಬೇಕಾರ್ದ.
ದಿನ ಕಳೆ ತೆಗೆದ್ ಕೈ ಅದಾವು.
ಇಲ್ಲಿ ನೋಡ್ದೆ ನೋಡ್ರಿ ಗೈಸ್,
ಅದೇ ಕೆತ್ತಿದ್ದೇನೆ ಕೆತ್ತಿದ್ದೇನೆ ಕೆತ್ತೋದು ನಿಂದು ಪ ಬಾಳೆವು.
ಯಾಮ ಹಿಂಗಲ್ಲ ಬೇ. ಯಾ ನೋಡಿ ಯಾಕೆ ಇಲ್ಲಿ ನೋಡ್ ಕಸ ಐತಿಲ್ಲ ಇಲ್ಲಿ. ಹಾಂ
ನಮ್ಮ ಸರ್ ಯಾ ನಮ್ಮ ಸರ್ ಅದಾರ್ಲಕ್ಕ, ನಮ್ಮ ಸರ್ ಅಟ್ರಿಗೆ ಒಂದೊಂದು ಹೆಸರಿಟ್ಟಿದ್ದ.
ಹಾಂ ಏನಂತ?
ನಾವು ನಾನು ಗುಬ್ಬಿಡಿ ಇದ ಇಲ್ಲ ಮ್ಯಾಲ ಸಂಗಮೇಶ್ ಅದಾನ್ಲಕ್ಕ, ಅವ ಗುಬ್ಬಿಡ್ಯಾವಂತ, ನಾನ ಪಲ್ಯ ಮಾಡವಂತ, ಇನ್ನೊಬ್ಬ ಅಲ್ಲೇ ಜೇಟ್ನ್ಯಾರ ಒಬ್ಬ ಅದಾನ, ಅಲ್ಲೇ ಅವ ತಿನ್ನಾವಂತ.
ಹಾಂ ಹಾಂ ನಂದು ನಡಿ ನಡಿ.
ಯಾಕ ನಾ ಪಲ್ಯ ಮಾಡವಂತ, ಅಲ್ಲೊಬ್ಬ ಹುಡುಗ ಅದಾನ ಆಚೆ ಕಡೆ, ಅವ ಅವ ತಿನ್ನಾವಂತ.
ಹಾಂ ಹ್ಞೂ
ತಿಂದ್ ತಿಂದ್ ತಿಂದ ಊರಿಗೆ ಓಡಿ ಹೋದಂತೆ. ಲಾಸ್ಟಿಗೆ ಎರಡು ವರ್ಷ ಕಾಣಲಿಲ್ಲ. ಆಕ್ಷನ್. ಅಲ್ಲೇ ಧಾರವಾಡದಾಗ ಇದ್ದು ಮಾಡಲ್ಲ, ಇಲ್ದು ಮಾಡಾಕ ಬರ್ತಾಳ ಇಲ್ಲಿ. ದೊಡ್ಡ ಬಿಲ್ಡಪ್ ರಾಣಿ ಆಗ್ಯಾಳ.
ನಾನು ಹಗ್ಗಾಡಕತ್ತೀನೋ ಏನು ಬಿಲ್ಡಪ್ ನಿಂತೀಯೋ?
No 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 ಹಗ್ಗ ಎಲ್ಲಾರು ಹಗ್ಗ ಆಡ್ತಾರ, ಮತ್ತೆ ಪಗ್ಗ ಮಾಡ್ತಾರೇನು? ಪುಗ್ಗ ಮಾಡ್ತಾರ
ನಿನಗ ಗೊತ್ತಪ್ಪ, ನನಗೆ ಗೊತ್ತಿರೋದಿಲ್ಲ.
ಮತ್ತೆ ಆಡತ್ತಿಲ್ಲ.
ನಾ ಯಾವ ಹಗ್ಗ ಆಡ್ಬೇಕು ಬೇ ಜೋಕಾಲಿ?
ಊಟ
ಹಾ ಮತ್ತೆ
ಅಲ್ಲಿ ಅಲ್ಲಿ ಕಟ್ಟಂಬ್ರದ ಹೋದ ವರ್ಷ ಎಟ್ಟ ಅಲ್ಲಿ ಹುಂಚಿ ಗಿಡ ಇತ್ತ, ಅದೆಲ್ಲ ಕಡ್ದು ಹೋಗದೇವಿ.
ಇಲ್ಲ ಸುಮ್ಮ ಮುಗುಲಕ್ಕೆ ಕಟ್ಟಿಬಿಡು ಈ ಸದಿನ.
ಅದು
ಇಲ್ಲಿ ಹುಂಚಿ ಗಿಡ ಐತಲ್ಲ ಅಮ್ಮ, ಈ ಜಾಗ ಐತಿಲ್ಲ ಹುಂಚಿ ಗಿಡ.
ಕಡ್ದು ಹೋಗದ ಅಲ್ಲಿ ಅಲ್ಲಿ ಹಾಕ ಹಾಕದ, ಅಲ್ಲಿ ಕಟ್ಬೇಕದು.
ಹುಂಚಿ ಗಿಡ.
ಫ್ಲಾಶ್ ಬ್ಲ್ಯಾಕ್ ಲೇಟರ್
ಅಲ್ಲಿ ಅಲ್ಲಿ ಕಟ್ಟಂಬ್ರಕ್ಕದು. ಅದು ದೊಡ್ಡದು ಟೊಂಗಿ ಮುರಿದಿತ್ತು ಅಂತ ಹೆದರಿಕೆ ಬರ್ತದ ಅಷ್ಟೇ. ಟೊಂಗಿ ಮುರಿಯಲ್ಲ, ಅದೆಲ್ಲಿ ಮುರಿಬೇಕು? ಇಲ್ಲಿ ಮಠ ಇತ್ತಪ್ಪ ಅದು. ಮಂಗ್ಯ ಮಂಗ್ಯ ಜಿಗದ್ ಜಿಗಿದಕ್ಕ ಅದನ್ನ ಮುರ್ದ ಬಿಟ್ಟಿವಲ್ಲ ಅದು. ಏ ಮುಂಗ್ಲಿ ಮುಂಗ್ಲಿ ಮುಂಗ್ಲಿ
ಗೈಸ್ ಮಕ ತೋರಿಸ್ಬೇಡ ಮಂಗ್ಲಿ, ನೀವು ನಂಗಟ್ಟ ತೋರಿಸ್.
ಮುಂಗ್ಲಿ ಮುಂಗ್ಲಿ ಮಕ ತೋರ್ಸಿಲ್ಲ ನಿಮ್ಮವ್ವ ನಿಮ್ಮಪ್ಪನ ಸಾಯಿಸ್ತೀನಿ ಹಂಗಂದ್ರ ಮುಖ ತರ್ಸಾವ. ಮೊದಲ್ ನಾ ಹಂಗೆ ಅಂತಿದ್ದೆ, ಅದು ಮುಖ ತರ್ಸಾಕಿತ್ತದ ಕರ್ನ.
ಹಾ
ಹೌದಿಲ್ ಬೇ?
ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀ,
ಕರ್ನ ತೋರ್ಸದ ಹೇಳ್ರಿ. ಎಕ್ಸ್ಕ್ಯೂಸ್ ಮೀ ಅಂತ ಬಂದ ಈಕೆ.
ಇವತ್ತಿನ ಈ ಅಧ್ಯಕ್ಷತೆಯಲ್ಲಿ ಮಂಜೂರಾತಿ ಆಗಲಿರುವ ಹಾಜರಾತಿ ಆಗಲಿರುವ ಗಿಡ್ಡ ನಿನ್ನೆ ಕಟಿಂಗ್ ಮಾಡಿಸಿಕೊಂಡಿರುವ ನಮ್ಮ ನಾಯಿ ನಿನ್ನನ್ನು ನೋಡಿಕೊಂಡು ಹಿಂಗ ಹಾಸಿ ಹಿಂಗ ಬರುತ್ತಿರುವ ಹಿಂಗಾತದ, ಹಿಂಗ ಹೋತ್ ಬಂತದ.
ಮತ್ತ ಮತ್ತ ಮುಂದ ಮುಂದ ಹ್ಮ್
ಅಲ್ಲಿ ಹೋಗಿ ಬರಾಕತೈತಿ, ಹಿಂಗ ಹಾಸಿ ಹೋತದ.
ಎಲ್ಲೇ ಬಂತ್ಯಾ ನೀನ? ಸುಳ್ ಸುಳ್ಳು ಹೇಳ್ಕೊಂತ ನೀನು ಸುಳ್ಳು ಹೇಳದ್ ಈಗ ಹೇಳತ್ತಿಲ್ಲ ಮತ್ತ.
ನಂಗೆ ಸುಳ್ಳು ಗೊತ್ತಿಲ್ಲ. ಹ್ಮ್ ನಾ ಹಿಂಗ ಹಿಂಗ ಬಂತ ಇಲ್ಲಿ. ಹ್ಮ್ ಗೈಸ್ ಅದೇನು ಗೊತ್ತಾ ಗೈಸ್, ಮ್ಯಾಟ್ರ್ ಏನಂತಂದ್ರ ಅದು
ನೀ ಹತ್ತು ಒಂದ್ಸಲ ಹೇಳಿದ್ದ ಹತ್ತು ಸಲ ಹೇಳ್ತೀನಿ, ಸಾಕಾಯ್ತು ನಿಮ್ಮ ಮಾತು. ನಿನ್ನ ಮಕಾನು ಬೇಸರ ಆಗ್ಯದ ನಮಗ ಅಂತ ಅನ್ನೋದಿಲ್ಲ.
ಹೊರಗೈತೆ. ನಮ್ಮ ಅಜ್ಜ ಕುಂತಾವ ಅಲ್ಲಿ ಬೈ, ನಮ್ಮ ಅಜ್ಜ ಮಾತಾಡ್ಸ್ಕೊಂಬರ್ರಿ ಗೈಸ್, ನಮ್ಗೆ ಯಾಕೋ ಬೇಜಾರಾತದ ಗೈಸ್.
ನಿನ್ಕೆ ಮುಂಚೆ ಹೋಕ್ಕೇನು ಹೋಗ ನೀನು.
ಹಿಂಗೆ ಕ್ಲಿಯರ್ ಬರ್ಲಿ, ಹಿಂಗೆ ಹಿಡಿಬೇಡ, ಇಲ್ಲ ಬಾಗಿಲಿಗೆ ಬಂದು ಹಿಡಿತಿಯಲ್ಲ ನೀನು.
ಬಾ, ಏನು ಮಾತಾಡ್ತಿ ಬಾ.
ಏ ನಾವು ಲಾಗ್ ವಿಡಿಯೋ ಬಿಟ್ಟಿನಿ ಅಂತ ತೆಗ್ದು ನೋಡಿದಿ?
ಊಟ ಮಾಡಿದ್ಯಾ?
ಯಾವಾಗ ಇದ್ರಾಗ ಬಿಟ್ಟು
ನೀನು ನೋಡ್ಲಿಲ್ಲ, ಇದ್ರಾಗ ಹಚ್ಕೊಟ್ಟಿನಿ.
ಆ ಬಂದತ್ತಳ ನೋಡೇನು.
ಈಗ ಮತ್ತೊಂದು ಬಿಟ್ಟ ನೋಡು. ಈಗ ನೀನ್ ಮಾಡಿದ್ದು, ನೀನ್ ಜಾತ್ರೆ ಏನು ವಿಡಿಯೋ ಮಾಡಿದ್ದು? ಏ ಏ ಏಯ್ ಕಣ್ಮಳ ಅಂತ ಅನ್ನೋದಿಲ್ಲ.
ಸರಿ, ಹಾಂ ಬರ್ತದೆ. ನೀನು ಕೃಷ್ಣ ಇದೆ ಎರಡನೇ ನಿನ್ನಿದು ನೀ ರಾಜ ಅಂದಿಲ್ಲ.
ಹ್ಞೂ ಮತ್ತೆ
ಸರಿ ಸರಿ ಸರಿ, ಸ್ಲೋ ಸ್ವಲ್ಪ.
ಸ್ವಯಂ ಸ್ವಯಂ ಸ್ವಯಂ.
ನೂರ ಬಸವಣ್ಣನ ಜಾತ್ರೆ ಹ್ಞೂ ನೋಡ್ರಿ.
ನಮ್ಮ ಅಜ್ಜನ ಫೋನ್ ನೋಡಿದ್ರೆ ಹಂಗದ ಬಾರಿ ಅದಲ್ರಿ. ಜಿಯೋ ಈಗ ಒಂದ್ ಲಕ್ಷ ಕೊಡ್ತಾರಂದ್ರೆ ಈ ಫೋನ್ ಸಿಗಲ್ರಿ. ನಮ್ಮ ಅಜ್ಜನ್ ಒಂದ್ ಲಕ್ಷ ವ್ಯಾಲ್ಯೂ ಅದ್ರಿ ನಮ್ಮ ಅಜ್ಜನ ಫೋನ್. ಹಾ ಹಾ ಊಟ ಮಾಡಿ ಕಾಸ. ಆಹಾ ಆಹಾ.
ಬಾರಲ್ಲ, ಕೆಲಸ ಮಾಡ್ಬಾ ಇಲ್ಲಿ.
ನೀರ್ ಕುಡಿಯತಲ್ಲಿ.
ಸರಿ.
ನಾ ಏನ್ ಮಾಡ್ಲೆ? ನೀ ಕುಡಿಯಾಕಂತ್ರ ಹೊಟ್ಟೆಗೆಲ್ಲ ಹೊರಗ್ ಬರುವಂಗ ಅವ್ವ. ಮತ್ತೆ ಸೆಕೆ ಹೊಡಕ್ ನಾ ಮತ್ತೆ ಮಾಡಿದ ಐತೆ ಮತ್ತ ಬಿಸಿ ಮಾಡ್ಕೊ ಕುಡಿ ನೋಡಲ್ಲೇ. ಇನ್ನ ಎಷ್ಟಕ್ಕಂದ ಐತಿ ನೋಡಿಲ್ಲ. ನೋಡಿದ್ದ ಬೆಳಕಿಗೆ ನೋಡಲ್ಲ. ನೀನ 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 ನೋಡ, ಅಮ್ಮ ಮಂಟಿ ಅಮ್ಮ ತೆಗ್ಯಾತಾರ್ದ.
ಯಾವ ನೀನು ಕಳೆ ತೆಗಿಬೇಕಂತ ಬೇ. ಬರೀ ಕುಂತ್ಕೊಂಡ್ ಮಾತು ಹೇಳ್ತಾಳ್ರಿ ಈಗ.
ಒನ್ ಶೋ ಶಾ ಹೋ ಶೋ ಹೋ ಶೋ ಶಾ ಆ ಶೋ ಶೋ ಶಾ ಆ ಶೋ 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 ಹೋ ಶೋ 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 ತೋ
ಏ
ಕೊಡೋಗಲ್ಲ ಪಾವ ಅದನ್ನ ತಾಯಿಲೆ.
ಇಲ್ಲ ಅಂತ ಇದ. ಆ ಶೋ ಕೋ ಶೋ ಹೋ ಶಾ ಶಾ ಆ ಶೋ ಶೋ ಶಾಮ್ನ ತೊಂಡ್. ಉಠ್ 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 ಜಾ ಉಠ್ ಜಾ
ಇಲ್ಲಿ ಕವ ಏನ್ ಹೆಣ್ಮಗಳಕಿ.
ಉಠ್ ಜಾ. ಏ ಬೂಟ್ ಅಲ್ಲ ಅಲ್ದ
ಈ ವಿಡಿಯೋ ಚಲೋ ಇಲ್ಲ ನಿಂದ.
ಚಲೋ ಆಗೈತಲ್ಲ.
ಈಗ ಕಟ್ ಮಾಡ್ದ ಗಂಡಿಲ್ಲ.
ನಾ ಇದು ಮಾಡ್ಕೊಳತ್ತೇನೆ.
ನೀ ಮತ್ತೆ ಹೊಳ್ಳಿ ಅದಕ್ಕೆ ಹೇಳ್ತಿ, ಅದನ್ನ ಅಟ್ಟೆ ಮುಚ್ಚಬೇಕಪ್ಪ.
ಕಟ್ ಮಾಡ್ತೇವಪ್ಪ.
ಹೇಳ್ತಾಳ, ಅದನ್ನು ಹೇಳ್ತಾಳ ಆಕಿ.
ಊಟ ಊಟ
ಹೌದಿಲ್ವಾ? ಹೇಳ್ಬಾರ್ದು ಹಂಗ. ಒಬ್ಬೊಬ್ರು ಎಲ್ಲೆಲ್ಲ ಕೈ ಹಾಕಿರ್ತಾರ. ಎಲ್ಲೆಲ್ಲ ಅಂತಂದ್ರೆ ಏನ್ ತಿಳ್ಕೊತ್ರ ನಿಮ್ಮವ್ರ? ಕಿವ್ಯಾಗ ಬಟ್ ಹಾಕಿರ್ತಾರ ಅನ್ನ, ಯವ್ವ ಬಾಳ ಬಟ್ ಹಾಕಿರ್ತಾರೆ ಅನ್ನ. ಯಪ್ಪ ಹುಡುಗರ.
ಕಿವ್ಯಾಗ ಬಟ್ಟಾಕಿ ಭಯ ಹಾಕತ್ತಾರಂತ.
ಹಾ
ಹೇಗಲ್ಲ.
ಆಹಾ, ನಮ್ಮಮ್ಮ ಡೈಲಾಗ್ ಬರ್ತದ ನೋಡ್ರಿ.
ಆ ಶಾರ್ಟ್ ಕಟ್ನಾಗ ಹೇಳಿದ್ದೀನಿ, ಕ್ಲಿಯರ್ ಆಗಿ ಹೇಳ್ಬಿಡು ಕಡೆ.
ಮುಡಿತು ಬಾಯ್.
ಬ್ಯಾರೆಲ್ಲ ಮುರಿದಿಲ್ರಿ ಗೈಸ್, ನಾ ಟೊಜ್ಜಿಲ್ರಿ. ಏನಂದ್ರ ಒಂದ್ ಇಪ್ಪ ಒಂದ್ ಇಪ್ಪತ್ತು ಕೆಜಿ ಅದನ್ರಿ ಅಷ್ಟೇ ಗೈಸ್.
ಮುರಿತಂದ್ರ ಒಳಗ ಹೋಗಿ.
ನಾನು ಭಾಳ
ಇಪ್ಪತ್ತ ಎಂಬತ್ತ
ಇಪ್ಪತ್ತು ಅದನ್ರಿ. ಓ ಕರಿ ತುಂಬ್ತೋ ಗೌಡ ಏನಂತಿದ್ದು ಸಣ್ಣದ್ನಿ ಅದಲ್ಲ, ಹಂಗಲ್ಲ.
ಕೊಡೆ ಹಿಡಿಯೋ, ನೀ ನೀರು ಕುಡಿಯೋ.
ಮಳಿ ಬಂತು ಹಿಂಗದ, ಮಳಿ ಬಂತು ಏ ಹಂಗದ, ಮಳಿ ಬಂತು ಕೆರೆ ತುಂಬ್ತೋ ಗೌಡ.
ಬೇಡ. ಗೌಡ್ ಬಂದ ನೀರ್ ಕುಡ್ದ.
ಅಲ್ಲೋ ಏನೋ ಬೇರೆ ಅಂತಿದ್ದಿ, ಗೌಂಡನ ಎಂದಿಗಂಡಡಿಲ್ಲ. ಅಲ್ಲೋ ಮಳಿ ಬಂದು ಕೆರೆ ತುಂಬಿರ್ ಗೌಡ ನಿಂತಿ ಪಾಪ ಹರಸಾಗ ಹೋಗಿದ್ವಿ ನಾವು.
ಊಟ ಮಾಡಿ
ಏ ಸಣ್ಣರಿದ್ದಾಗಿ ಕೆಲಸ ಮಾಡ್ತಿದ್ದೀವಿ ಅಲ್ರಿ, ಮನ್ಯಾನಾರ ಚಿಂತೆ ಇಲ್ರಿ, ಮಂದಿ ಚಿಂತೆ ಅಂತ್ರಿ. ಓ ಮೈ ಗಾಡ್ ಗೈಸ್, ನಾಲ್ಕೂವರೆ ಆತ್ರಿ, ನಾಲ್ಕೂವರೆ ಆಗೈತಿ. ಟೈಮ್ ಕಾಣತ್ತೀರ? ಆರಾಮದೀರ? ಊಟ ಮಾಡೀರ?
ಊಟ ಮಾಡಿಲ್ಲ.
ಮತ್ತ
ಮತ್ತೇನಿಲ್ಲ, ನೀವೇ ಹೇಳ್ಬೇಕು.
ಬಾ ತೋ, ಅದೇ ಯಾಕೆ ಸುಮ್ಮನೆ ತಗೋ ತೋ ಹೊಡಿ.
ಯಾ ಸಜ್ಜ ಆಗಲ್ ತಡಿಯಾ. ಮತ್ತ ವರ್ಷ ಅದ ಕೊಡಕ್ಕೆ ಬಾ ಹೊಡ್ಸೋ ಅದ್ರಲ್ಲಿ
ಅಲ್ಲೇ ನೆಟ್ಕ ತೆಗೆದಿಡ ಅಂತ ಅಂದೆ, ಕೆಲಸಕಾರ ಐತಿ ನಿನಗ, ಚಗದ್ರ ಚಂದಾಗೆ.
ಇದ್ರಲ್ಲಾರ ಹೊಡಿತಂಬ.
ಏ ದೋಯ್ ಗಿಡ್ ನೋಡ್ ಮಸ್ತ್ ಐತಿ ನೋಡ್ಲ ಇದ್ದು.
ಊಟ
ನೀನ ತಂದೇನ?
ನಿನ್ನ ಮದ್ವೆ ಆತಂದೇನ ಅದು?
Oh my god, thank you so much. ಮಳೆ ಬಂತು ಕರಿ ತುಂಬ್ತು,
ಅಮ್ಮನ ಮದ್ವೆ ಆಗಿಂದ ಹೌದಿಲ್ ಬೇ? ನಿನ್ ಮದ್ವೆ ಆಗಿಂದ ಏನು ಅವ್ವನ ಮನಿ ಮದ್ವೆ ಆಗಿಂದ ಅದ? ಬಳಿ ಕುಂದ್ರ ಮನಿ, ಕುಂದ್ರ ಮನಿ ಅವ್ವಂದ ಏನಿದ?
ಪಳಿ ಪಳಿ ಕುಂದ್ರು ಬನ್ನಿ. ಅವಂದು ಅವಂದು ಅಲ್ಲ ಅಮ್ಮಂದು ಅಲ್ಲ, ನಡಕ ತಂದಿದ್ದನ್.
ಇದು ಕೆಳಗ ಪೂರ ಕೆಟ್ಟತ್ರಿ. ನಾವು ಚಕ್ಕ ಮನಿ ಆಡ್ತಿದ್ರು ನೋಡ್ರಿ.
ನಮ್ಮ ಅಂಟಿ ಅನ್ನ ತಾಳೀಗ.
ಅಯ್ಯೋ ಅಕ್ಕ, ಚಕ್ಕ ಬೆಳಗಾವ್ದಾಗ ಆಡಿದ್ದಿನಾದ್ರು ಐತಿ.
ಹಾಂ
ಬೆಳಗಾವ್ ಅಂತೀವಿ ಸುತ್ತಾಟೆ ಆಡ್ತಿದ್ದೆಲ್ಲ ನಾವು.
ಓ ನಂದಿನಿ ಇರ್ಬಾರಿ. ನಮ್ಮ ಅಂಟಿ ಅನ್ನತ್ತಾಳೇನ ಏನು ಹುಚ್ಚರ್ ಸಂತಿ ನಡ್ಸ್ಯಾರಪ್ಪ ಇವ್ರು ಅವ್ರು ಇವ್ರು ಏನು ಮಾಡ್ತಾರ ಗೊತ್ತಾಗಲ್ಲ ಬಜ್ಜಿ ಸಂತಿ ಅಲ್ಲಂಟಿ.
ಹಾ ಹಾ ಹಾ
ಮಾತಿಲ್ಲ
ಮಾವ್ನಿಲ್ಲ.
ಈ ಕೈಗಳಲ್ಲಿ ಐದು ಕೋಟಿ ಶಕ್ತಿ ಇಲ್ಲ ನನ್ನ ಕೈಯಾಗ, ನನ್ನ ಶಕ್ತಿ.
ಐದು ಕೋಟಿ ಕನ್ನಡಿಗರ ಆಸ್ತಿ ಇದೆ, ನನ್ನ ಕೈಯಾಗೈತಿ. ನಾ ಹೊಡ್ಲಾ ಡೈಲಾಗ್?
ಏ ಅಲ್ಲೇ ಕಳ ತೆಗಿ ನೀನ.
ಈ ಕೈ ಐದು ಕೋಟಿ ಕನ್ನಡಿಗರ ಆಸ್ತಿ ಮುಷ್ಟಿ ಮಾಡಿ ಹೊಡೆದರೆ ಆ ಮನುಷ್ಯ ಎದ್ದು ಬಂದಿದ್ದ ಚರಿತ್ರೆನೇ ಇಲ್ಲ.
ಹೆಂಗಂದ ಗೊತ್ತೇನ? ಹಿಂಗಂತ ಮುಷ್ಟಿ ಹಿಂಗ್ ಮಾಡ್ತಾರೆ, ಹಿಂಗ್ ಮಾಡಿದ್ವಿ ಅದು ಮುಷ್ಟಿ.
ಹೆಂಗ್ ಹೊಡೆದಿ?
ನೀ ಹಿಂಗ್ ಮಾಡಿದ ಹಿಂಗ ಅದು ಹಿಂಗ ಅಲ್ಲದ ಮುಷ್ಟಿ ಹಿಂಗ ಹಿಂಗ ಮುಟ್ಗಿ ಹಿಂಗ
ಹೆಂಗ್ ಮಾಡೀನಿ ನಾನು? ಮುಷ್ಟಿ ಅಂತ ಗೊತ್ತಿಲ್ಲ,
ತೋ ಕಾಲನ್ ತೋ.
ಕಾಲಾನು ಇಲ್ಲ, ಕಾಲಾನು ಇಲ್ಲ, ಕಾಲಾನು ಇಲ್ಲ, ಕಾಲಾನು ಇಲ್ಲ.
ಅದ ಅದಕ್ಕಿನ ಬೇಸ್
ರಾತ್ರಿ ಈಗ ಬೆಳಿಗ್ಗೆ ಊಟ ಮಾಡ್ರಿ, ಬಿಸಿದ ಐತೆ ಅವು ರಾತ್ರಿ ಊಟ ಮಾಡ್ಯಾರ.
ತೋ ಕಾಲನ್ ತಗೋರಿ. ಏನ್ ಹೊಡಿತಿಯಲ್ಲ ನೋಡೋಣ.
ಏಯ್ ಎದಕ್ಕ ಹೊಡೆ ಹೊಡಿತಾನೆ?
ಅಲ್ಲ ಪೆಟ್ ಕುಂದಿರ್ ಕಡಿಮೆ ಹೆಂಗ ಕದಿಯಲ್ಲ ಗಿಡ್ಡ.
ನೀ ಹುಚ್ಚದಿ ಏನಲ್ಲ.
ನೀ ಏನಂತ ಹಡ್ದಿ ನಾನು?
ನಿನಗೆ
ನೀ ಏನಂತ ಹಡ್ದಿ ನಾನು?
ಅಲ್ಲ ಮುರಿತೀನಿ.
ಬಾ. ಅಯ್ಯ.
ಅಲ್ಲಿಡಿ ಅಲ್ಲಿಡಿ ಏನಂತ ಹಿಡಿದಿ?
ಏ ಏ ಏ ಸೀದಾ ಹಿಡಿನ. ಹಾ ಹೌದಾ?
ಗೈಸ್ ಇಲ್ಲಿ ಬರ್ರಿ ಗೈಸ್, ಏನೋ ಒಂದು ಹೇಳ್ಬೇಕ್ರಿ.
ಗಾಯ್ಸ್ ಬರಲ್ಲ, ಫೋನ್ ಬರ್ತದ ಅಟ್ಟೆ, ಕ್ಯಾಮ್ರಾ ಕ್ಯಾಮ್ರಾ ಬರ್ತದ ಅಷ್ಟೇ.
ಇವ ಏನು ತಿಳಿದಿಂದಾನೆ ಇವ ಎಲ್ಲಿ ನೋಡುವ.
ಗಾಯ್ಸ್ ಅಂತ ನೋಡ್ರಿ, ಗಾಯ್ಸ್ ಬಂದ್ಬಿಡ್ರಿ ಹೊಕ್ಕು. ಈಗ ಹೆಂಗ್ ನಗ್ತಾಳ ನೋಡ್ರಿ. ಈಗ ಹಿಡಿದ್ರೆ ಸ್ಟೈಲ್ ನೋಡ್ರಿ ಇಲ್ಲಿ. ಅತ್ತಲಿಕ ಮರಿಯ ಮೋರ ಹೋಯ್ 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 ಅಮೀರ ಚಿನ್ನ ಆಚಾರ್ಯ ಅಮರ ಆತು. ಆ ಹೊಲ್ದಾಗ ಹೊಡೆದು ಬಿಟ್ಟಿದ್ದಪ್ಪ. ಹಿಂಗ್ ಹಿಂಗ್ ನಿಂತಾಳಪ್ಪ, ಹಿಂಗ್ ಮಾಡಿ ಹೊಡೆದು ಬಿಟ್ಟಪ್ಪ. ಮಾಡಲ್ಲ ಅನ್ಸಂತೆ.
ಗೈಸ್ ನೋಡ್ರಿ ಗೈಸ್, ಈಗ ಮಳಿ ಬರಾಕತೈತ್ರಿ, ನಾ ಮಳೆ ಕುಂದಿರ್ತೀನಿ ರೀ. ನೀವು ಊಟ ಮಾಡಿ ಮಕ್ಕೋರಿ. ಮತ್ತೆ ಮುಂದಿನ ವ್ಲಾಗ್ ಸಿಗೊಂಡ್ರಿ. ಟಾಟಾ ಬಾಯ್ ಬಾಯ್ ರೀ.
ಆ ಹಾ
ಕಟ್ ಮಾಡ್ಲಿ ಅಂತ ಯಾವ್ದು ಈಗ ನಿನ್ನ ನಿನ್ನ ಬಾಯ್ ಮಾಡ್ರಿ. ಕಟ್ ಕಟ್ ಕಟ್.
ಅತ್ತಲಿಕ ಮರಿಯ ಮೋರ ಹೋಯ್.
ಏ ಕುರ್ಚಿ ಮುರ್ದೈತ್ಲ ಸರಿ ಅದ, ಮತ್ತೆ ಬಿ ಸೊಂಟ ಗಿಂಟ ಮುರ್ಕೊಂಡಿದ್ರೆ ಹೇಳ್ತೆ ಕಸ ಬರೀ ಮಾಡಿ
ಅದಕ್ಕೆ ಬಿಟ್ಟಿದ್ನ. ಸೊಂಟ ಮುರಿತದ, ಸೊಂಟ ಮುರಿತೈತೆ, ಕುರ್ಸೆ ಮುರಿತದ.
ಯಾರು ಮುರಿತ.
ಈಗ ಅಟ್ಟೆ ತಡ್ದಿದ್ದಾನೆ, ಅಟ್ಟ ಚಲೋ ಐತದ.
ಹ್ಮ್ ಹೋಗಲ್ಲ ಯಪ್ಪ, ಏನ್ ತ್ರಾಸ ಕೊಡ್ತೀವಿ ಮಾರಾಯ.
ಅಯ್ಯೋ ಹತ್ಕೊಂತ.
ಗಿಡ್ಡ ಹೋಗತ್ತದ. ಏನ್ ನಿನ್ನ ಬಾಯಾಗ
ಏ ಹಾಗವೇ ಅದು ಗಟ್ಟಿ ಐತಿ ಅದ. ಮೋರ ಹಾಯ್ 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 ಅಮ್ಮೀರ ಚಿನ್ನ ಜರಿ ಹಾಯ್ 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 ಅಮ್ಮೀರ ಚಿನ್ನ ಜರಿ ಅಮ್ಮರ.
ಏಯ್
ಏನ
ಹೋಗಿತ್ತು ಮಾಡೋದು ಮಾಡ ಕ್ರೀಮ
ತೋಪೋಣ ಎಲ್ ಫೋಟೋ ಫೋನ ಹೋಗದಂತ ಮಾಡಿದ ಆಕಿ.
ಹೊಸ ಅದ. ನಾನು ನೋಡಿ ಯಪ್ಪ, ಹಾಗ ನೀ ಮತ್ತೆ ಮೊನ್ನೆ ಹಿಂಗೆ ಮಾಡಿ ಅದು ಹೊಡೆದ್ ಮೊದ್ಲು ಮುಂದಿನ ಗ್ಲಾಸ್ ತಾ.
ಆಹಾ ಆಹಾ, ಇಲ್ಲಿ ನೋಡ್ರಿ, ಇಲ್ಲಿ ಗೈಸ ತಿಂಗಳಿಗೆ ಹತ್ತು ಸಲ ಹಾಕಿಸ್ತಾಳ್ರಿ ಇದು ಗ್ಲಾಸ್. ಇಪ್ಪತ್ತು ದಿನ ಯೂಸ್ ಮಾಡ್ತಾಳ, ದಿನ ಒಂದೊಂದು ಗ್ಲಾಸ್ ಹೊಡಿತಾಳ.
ನೀನೇ ಹಾಕಿಸ್ತಿರ್ಬೇಕು ದಿನ ಒಂದೊಂದು ಗ್ಲಾಸ್.
ಮೂರು ದಿವ್ಸಕ್ಕೆ ಒಂದು ಗ್ಲಾಸ್ ಅಂದ್ರ ಹತ್ತು ದಿನಕ್ಕೆ ಒಂದು glass
Guys tata bye bye guys, ಮತ್ತೆ ಮುಂದೆ ಸಿಗುನ್ರಿ.
ಅಂತ ಅನ್ನೋದಿಲ್ರಿ.
ಆಯ್ತು ಮಾತಾಡ
ಏನು ಮಾಡ್ತಿ? ಏ ಹಾ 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 ನಮಸ್ಕಾರ ರೀ, ನಮಸ್ಕಾರ ರೀ, ಸಿಗೋಣ್ರಿ.
ಮಾತಾಡ ಮಾತಾಡ.
ಮತ್ತೆ ರೀ ಊಟ ರೀ, ಮತ್ತೆ ಮುಂದಿನ ಉಡಿಯೋದಾಗ ಊಟ ಮಾಡಿ ಬರ್ರಿ, ಗಟ್ಟಿ ಆಗ್ರಿ, ನಮ್ಮ ಮಾತು ಕೇಳಾಕ್ರಿ.
ಟಾಟಾ ಬಾಯ್ ಬಾಯ್ ರೀ.
Tata, good bye, bye bye, good night, ಶುಭರಾತ್ರಿ, ಶುಭ ನೈಟ್, ಮತ್ತು ಗುಡ್ ಮಾರ್ನಿಂಗ. ಏನೇನು ಅದಾವಕ್ಕ?
ಅಷ್ಟೇ,
ಗುಡ್ ಮಾರ್ನಿಂಗ್ ನೀವು ಮಾವನ್.
ಬಾಯ್ ಬಾಯ್ ರೀ.
ತಗೋ ಹಾಕಿ ನೀವು. ನೋಡ್ರಿ, ಈಕಿನ್ ತೋರ್ಸ್ಬಿಟ್ ನೋಡ್ರಿ ಪೂರ್ತಿ.
ಗನ್ಸದ ನಿನ್ನ ಬಾ.
ಹಾಕಿ ಚಜ್ಜು ಹಾಕಿ. ಅಯ್ಯೋ ಪಾಪ, ಹೋಗ ಅರಬಿ ಕಡೆ ಹೋಗ. ಇಂಥವ್ ಅದ ನೋಡ್ರಿಪ್ಪ ನಮ್ಮ ಮನ್ಯಾಗ.
ಮೈಕ್ ಕೊಟ್ಟು ಬರ್ತೇನೆ.
ನೋಡಮ್ಮ, ಆಕಿನ್ ತೋರ್ಸೇ ಬಿಟ್ಟು ನೋಡ್ಬೇ.
ಮತ್ ಮೈಕ್ ಹದ್ನ.
ನಂದಿನ.
ಲೈಟ್ ಹೋಗಾಕ.